ಏ ಹುಲಿ,
ಹಾ,
ಯವ್ವ ಬೇ, ಈ ಸಲ ಕಪ್ ನಮ್ದ.
ಹಂಗೇಳಿ ನೀನ್ ಸೋಲ್ಸಿಟ್ಟಿವಿ.
ಹಂಗಲ್ಲೇ ಅಲ್ಲಿ ಯಾದಾಗ ಎದಕ್ಕೆ ನಿನ್ನೆ.
ಅಲ್ಲ, ಎಷ್ಟು ಸಲ ಸೋತ್ರು ಕೂಡ ಯಾವಾಗ್ಲೂ ಕೂಡ ಆರ್ ಸಿ ಬಿ ಯಾವತ್ತಿಗೂ ಬಿಟ್ಟು ಕೊಡಂಗಿಲ್ಲ ನಾವು. ಈ ಸಲ ಕಪ್ ಆಗಿದ್ದಾಗಲ್ಲ, ಎಷ್ಟು ವರ್ಷ ಆದ್ರೂ ಕಪ್ ಮಾತ್ರ ಬಿಡಂಗಿಲ್ಲ ನಾವು.
ಹಾ.
ಅಣ್ಣ, ನನ್ ನನಗೊಂದು ಆಸೆ, ಆ, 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 ಏನಿಲ್ಲ, ಈಗ ಹೆಂಗ ನೀವು ಟಿವಿ ಒಳಗ ಈ ಸಲ ಕಪ್ ನಂದೇ ಅಂತ ಹೇಳಿದಲ್ಲ, ಹಂಗ ಈಗ ಚಡಚಣಕ್ ಬಂದಿರಲ್ಲ, ಅವಾಗ ಒಂದು ಸಂದೇಶ, ಆ, ಅವಾಗ ಹೋದ್ರೆ ಹೇಳಿ ಇಲ್ಲಿಗೆ ಬಂದೀನಂತ ಹೇಳ್ಬಿಟ್ರೆ ನಮ್ಮ ಜನ ಎಷ್ಟು ಖುಷಿ ಆಗ್ಲಿಕ್ಕಿಲ್ಲಲ್ಲ. ಹಾ, ರೆಡಿನಾ ಎಲ್ಲರೂ? ಹಾ, ಬಿಡಿ. ಅಲ್ಲಿ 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 ಕಲಾವಿದ್ರು ಉಟ್ಕೊಂಡ್ಬಿಡ್ತಾರೆ ಜಲ್ದಿ ಜಲ್ದಿ. ಹಾ,
ಯವ್ವ ಬೇ, ನಾನ್ ಚಡಚಣ ಊರಿಗೆ ಬಂದೀನಿ ಬೇ. Thank you, ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ನಂದೈತಿ.
ಶುರು.
ಮರಿಬ್ಯಾಡೋ ತಮ್ಮ, ಮರೆದಿದ್ದ ಜನ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ. ಕುಲಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿವೊಮ್ಮೆ ಓಂ ನಮಃ. ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.